ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆಯ ಮಾದರಿಯಲ್ಲಿ ಶಿವಮೊಗ್ಗದಲ್ಲೂ ಆರಂಭಿಸಲು ಕಳೆದ ನವೆಂಬರ್ನಲ್ಲೇ ಭೂಮಿ ಪೂಜೆ ಮಾಡಿದ್ದು, ಇದುವರೆಗೂ ಯಾವುದೇ ಕಾಮಗಾರಿ ನಡೆದಿಲ್ಲ ಎಂದು ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಹಾಗೂ ಕೋರ್ ಕಮಿಟಿ ಸದಸ್ಯ ಕೆಬಿ ಪ್ರಸನ್ನಕುಮಾರ್ ಆರೋಪಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅತ್ಯಂತ ಬಡವರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಸರ್ಕಾರ ಕ್ಯಾನ್ಸರ್ ಆಸ್ಪತ್ರೆಗೆ ಭೂಮಿ ಪೂಜೆ ಮಾಡಿತ್ತು. ಈ ಭಾಗದ ಜನರಿಗೆ ಒಂದು ಆಶಾಕಿರಣವಾಗಿತ್ತು. ಕ್ಯಾನ್ಸರ್ ದೇಹದಲ್ಲಿ ಯಾವ ಭಾಗದಲ್ಲಿದೆ ಮತ್ತು ಯಾವ ಸ್ಟೇಜ್ನಲ್ಲಿದೆ ಎಂದು ಗೊತ್ತಾಗಲು ಖಾಸಗಿ ಆಸ್ಪತ್ರೆಗೆ ಬಡವರು ಪರದಾಡಬೇಕಾಗಿದೆ. ಪೆಟ್ ಸ್ಕ್ಯಾನ್ ಮಾಡಲು 30,000 ಶುಲ್ಕವಿದ್ದು ಅದನ್ನು ಹೊಂದಿಸಲು ಬಡವರಿಗೆ ಕಷ್ಟವಾಗಿದ್ದು, ಹಣ ಜೋಡಿಸುವಷ್ಟರಲ್ಲೇ ಕಾಯಿಲೆ 3 ಅಥವಾ 4ನೇ ಹಂತಕ್ಕೆ ಹೋಗಿ ಸಾಯುವ ಸಂಭವ ಹೆಚ್ಚಿರುವುದರಿಂದ ಮೆಗನ್ ಆಸ್ಪತ್ರೆಯ ಆವರಣದಲ್ಲೇ ಕೂಡಲೇ ಕ್ಯಾನ್ಸರ್ ಆಸ್ಪತ್ರೆ ಪ್ರಾರಂಭಿಸಬೇಕು, ಅಲ್ಲಿಯವರೆಗೆ ಮೆಗನ್ನಲ್ಲೇ ಪೆಟ್ ಸಿಟಿ ಸ್ಕ್ಯಾನ್ ಅಳವಡಿಸಬೇಕು ಎಂದು ಆಗ್ರಹಿಸಿದರು.
8-10 ತಿಂಗಳಾದರೂ ಕೂಡ ಅದು ಅವರ ಅಗ್ರಿಮೆಂಟ್ ಪ್ರಕಾರನೇ ಒಂದು ವರ್ಷಕ್ಕೆ ನಾವು ಅದನ್ನು ಪ್ರಾರಂಭ ಮಾಡ್ತೀವಿ ಅನ್ನೋ ಥರದಲ್ಲಿ ಮಾತನಾಡಿದರು. ಅದು ಕಾರಣಾಂತರಗಳಿಂದ ತಡ ಆಗ್ತಾ ಇದೆ. ಬಡ ಜನತೆಗೆ ಅವ್ರ ದೇಹದಲ್ಲಿ ಯಾವ ಭಾಗದಲ್ಲಿ ಕ್ಯಾನ್ಸರ್ ಆಗಿದೆ, ಅದು ಯಾವ ಸ್ಟೇಜ್ ಇದೆ ಅಂತ ಗೊತ್ತಾಗೋ ಅಷ್ಟೊತ್ತಿಗೆ, ಅಂದರೆ ಕಾರಣ ಪ್ರೈವೇಟ್ ಹಾಸ್ಪಿಟ್ಲ್ಗಳು ತುಂಬ ಇದೆ ಬಿಡಿ, ಇಲ್ಲಿ ಸುಮಾರು ಆ್ಯಕ್ಟಿವ್ ಆಗಿ 3-4 ಕ್ಯಾನ್ಸರ್ ಹಾಸ್ಪಿಟ್ಲ್ಗಳು ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ ಇವತ್ತು ಚಿಕಿತ್ಸೆ ಸಿಗ್ತಾ ಇದೆ. ಒಂದು ಪೆಟ್ ಸ್ಕ್ಯಾನ್ ಮಾಡಿಸ್ಬೇಕಂದ್ರೆ ಕನಿಷ್ಠ 30,000 ರೂಪಾಯಿ ದುಡ್ಡು ಬೇಕು. ಆ 30-40 ಸಾವಿರ ಜೋಡಿಸಿ ಡಾಕ್ಟ್ರ್ ಹತ್ರ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ತಿಳಿಸ್ಕೊಳೋ ಅಷ್ಟೊತ್ತಿಗೆ ಅದು ಕೊನೆಯ ಹಂತ ತಲುಪಿಟ್ಟಿರುತ್ತೆ. ನಾನು ಈಗ ಕೂಡ ಬರ್ತಾ ಡೈರೆಕ್ಟ್ರ್ ಹತ್ರ, ಮೆಡಿಕಲ್ ಕಾಲೇಜ್ ಡೈರೆಕ್ಟ್ರ್ ಹತ್ರ ಮಾತನಾಡ್ತಾ ಬಂದೆ. ಅದು ಯಾವುದೋ ಒಂದು ಸಂಘಟನೆಯವರು, ಸಂಘದವರು ಕೇಸ್ ಹಾಕಿದ್ದಾರೆ, ಹೈಕೋರ್ಟಲ್ಲಿ ಸ್ಟೇ ತೊಗೊಂಡಿದ್ದಾರೆ ಅಂತ ಹೇಳ್ತಾಯಿದ್ರು. ನಿಜಕ್ಕೂ ಭಾಳ ನಮಗೆ ಜನತೆಗೆ ಇಡೀ ಶಿವಮೊಗ್ಗದಲ್ಲಾದರೆ ಶಿವಮೊಗ್ಗ ನಗರದ ಅಷ್ಟೇ ಜನ ಬರಲ್ಲ, ಜಿಲ್ಲೆಯ ಎಲ್ಲ ಭಾಗದಿಂದ ಬರ್ತಾರೆ, ಸುತ್ತಮುತ್ತಲ ಜಿಲ್ಲೆಯವರು ಕೂಡ ಬರ್ತಾರೆ. ಆದಷ್ಟು ತತ್ಕ್ಷಣಕ್ಕೆ ಮಂತ್ರಿಗಳು, ಸರ್ಕಾರ ಅದೇನಾದರೂ ಲೇಟಾಗತ್ತೆ ಅನಿಸಿದ್ರೆ ಇಮ್ಮಿಡಿಯೇಟಾಗಿ ಒಂದು ಪೆಟ್ ಸ್ಕ್ಯಾನ್ನಾರು ನಮ್ಮ ಮೆಡಿಕಲ್ ಕಾಲೇಜ್ ಆವರಣದಲ್ಲಿ, ಯಾಕೆಂತಂದರೆ ಆ ಸ್ಕ್ಯಾನ್ ಆಗ್ತಿದ್ದಂಗೆ ಅವರ ಕಾಯಿಲೆಯ ವಿವರಗಳು, ಸ್ಟೇಜ್ಗಳು ಸಿಗೋವಂಥದ್ದು, ಮಾಹಿತಿ ಸಿಗುವಂಥದ್ದು ಸಾಧ್ಯ ಇದೆ. ತಕ್ಷಣ ಈ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಬೇಕು. ನೀವು ಏನು ಪ್ಯಾಕೇಜ್ ಕೊಟ್ಟಿದ್ರಿ, ಕಿದ್ವಾಯಿ ಹಾಸ್ಪಿಟ್ಲ್ ಆಗತ್ತೆ ಅಂತ ಹೇಳಿ ಅಂದಿದ್ರಿ, ಆ ಕನಸನ್ನು ನಮ್ಮ ಮಂತ್ರಿಗಳು, ಸರ್ಕಾರ ಆದಷ್ಟು ಬೇಗ ಇದನ್ನು ನನಸು ಮಾಡಬೇಕು ಅಂತೇಳಿ ತಮ್ಮ ಮೂಲಕ ಅವರಿಗೆ ಒತ್ತಾಯವನ್ನು ನಾವು ಇಡೀ ಜಾತ್ಯತೀತ ಜನತಾದಳ ಮಾಡ್ತದೆ ಈ ಸಂದರ್ಭದಲ್ಲಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರೂ ನೆನೆಸುವಂತಹ ನಾಯಕರು ದೇವರಾಜ ಅರಸರು ಅವರ ಹೆಸರಿನಲ್ಲಿ ಅರಸು ಭವನ ನಮ್ಮ ಶಿವಮೊಗ್ಗದಲ್ಲಿ ಪ್ರಾರಂಭ ಆಗಿ ಈಗಾಗಲೇ ಅದು ಲೆಕ್ಕ ಹಾಕಬೇಕು, ಅಷ್ಟು ವರ್ಷ ಆಗಿದೆ. ಅದು ನಮ್ಮ ರಾಮಕೃಷ್ಣ ಅವರು ಕಾರ್ಯಾಧ್ಯಕ್ಷರು ಹೇಳ್ತಾರೆ, ಅದನ್ನು ಕೂಡ ಲೋಕಾರ್ಪಣೆ ಮಾಡಿ ಆದಷ್ಟು ಬೇಗ ಕೆಲಸವನ್ನು ಮುಗಿಸಿ ಲೋಕಾರ್ಪಣೆ ಮಾಡಲಿ ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತೀವಿ. ಇನ್ನಷ್ಟು ವಿಚಾರಗಳನ್ನು ನಮ್ಮ ಜಿಲ್ಲಾಧ್ಯಕ್ಷರು ಮಾತನಾಡ್ತಾರೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತ ಕೋರ್ತಾ, ಆದರೆ ಬೀದಿ ನಾಯಿಗಳು <clears throat> ದಿನೇ ದಿನೇ ನಗರದಲ್ಲಿ ಜಾಸ್ತಿ ಆಗ್ತಾಯಿದೆ. ವಾಹನ ಸಂಚಾರಕ್ಕೂ ತೊಂದರೆ ಆಗ್ತಾಯಿದೆ. ತುಂಬ ಆಕ್ಸಿಡೆಂಟ್ ಆಯಿತು. ಬಹಳ ಸಾರಿ ನಾವು ಕಾರ್ಪೊರೇಷನ್ನವ್ರಿಗೆ ಹೇಳಿದ್ವಿ, ಯಾರೋ ಆಯಿತು ಗಮನ ತಗೊಳ್ತೀವಿ, ಮಾಡ್ತೀವಿ, ನಾಯಿಗಳ ಅವಕ್ಕೇನೋ ಆಪ್ರೇಷನ್ ಮಾಡಿ ಇಂಜೆಕ್ಷನ್ ಕೊಡ್ತೀವಿ ನಾವು, ಹೆಚ್ಚಿಗೆ ಅವು ಬೆಳೀದೇ ಇದ್ದಂಗೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಥರ ನಾವು ಮಾಡ್ತೀವಿ ಅಂದರು. ಅಲ್ಲಿ ಎಲ್ಲಿ ಯಾರಿಗೆ ಮಾಡಿದ್ರು ಏನು ಮಾಡಿದ್ರು ಒಟ್ಟಿನ ನಾಯಿಗಳ ಸಂತತಿ ಜಾಸ್ತಿನೇ ಆಗ್ತಾಯಿದೆ. ಜನರಿಗೆ ಇವತ್ತೇನಾಗಿದೆ ಅಂದರೆ ಸ್ಕೂಟ್ರು ಮೋಟ್ರ್ ಬೈಕಲ್ಲಿ ಹೋಗೋಕ್ಕಾಗಲ್ಲ, ಅಡ್ಡ ಬರ್ತವೆ. ಎಷ್ಟೋ ಜನ ಬಿದ್ದು ಆಕ್ಸಿಡೆಂಟ್ ಆಗಿದೆ. ಎಷ್ಟು ಸಾರಿ ನಾವು ಹೇಳಿದ್ವಿ, ಆದರೆ ಅಧಿಕಾರಿಗಳು ಈಗ ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಏನೂ ಮಾಡ್ತಾಯಿಲ್ಲ. ಅದರಲ್ಲೂ ಹಂದಿ ಕಳೆದ ಬಹುಶಃ ಈಗ ಒಂದು 10 ವರ್ಷದ ಹಿಂದೆ ನಾವು ರೋಟರಿ ಕ್ಲಬ್ನವರು ಮತ್ತು ನಗರಸಭೆಯವರು ಒಂದು ಜಾಯಿಂಟ್ ಪ್ರಾಜೆಕ್ಟ್ ಮಾಡಿದ್ವಿ. ನಗರಸಭೆಯವರು ಹಂದಿನ ಹಿಡಿದು ಕೊಡೋದು, ರೋಟರಿಯವರು ನಾವು ಹೊರಗಡೆ ಸಾಗಿಸೋದು ಅಂತ. ಒಂದು 4-5 ಲಾರಿ ಲೋಡ್ ಹೋಯಿತು. ಅಷ್ಟೊತ್ತಿಗೆ ಮತ್ತೆ ಹಂದಿ ಸಾಕಿದವರೆಲ್ಲ ಬಂದು ಅಲ್ಲಿ ಮುನ್ಸಿಪಾಲ್ಟಿ ಒಳಗೆ ಗಲಾಟೆ ಮಾಡಿ ಏನೋ ಆಗಿ ಅದು ಅಲ್ಲಿಗೆ ನಿಂತು ಹೋಯಿತು. ಅದ ನಂತರ ಮತ್ತೆ ಈಗ ಏನೂ ಮಾಡ್ತಾನೇ ಇಲ್ಲ.
ಹೇಳ್ತಿದ್ದಾರೆ ಮಾಡ್ತಿದ್ದೀವಿ ಅಂತ, ಆದರೆ ತುಂಬ ತೊಂದರೆ ಆಗ್ತಾಯಿದೆ ಸಾರ್ವಜನಿಕರು ಓಡಾಡಲಿಕ್ಕೆ. ಅದು <clears throat> ಈಗಲಾದರೂ ಕೂಡ ಅಧಿಕಾರಿಗಳು ಸಾರ್ವಜನಿಕರಿಗೆ ತೊಂದರೆ ಆಗದೇ ಇದ್ದ ಹಾಗೆ ಆ ನಾಯಿಗಳನ್ನ.